ನಮಸ್ಕಾರ ಆ ಈ ವಿಡಿಯೋ ಮಾಡಬೇಕಾದ್ರೆ ನಿಜಕ್ಕೂ ಮನ್ಸಿಗೆ ಬಹಳ ಬೇಜಾರಾಗ್ತಿದೆ ಕಾರಣ ಏನಪ್ಪಾ ಅಂತಂದ್ರೆ ಕಳೆದ ಐಸಿಸಿ ಮೀಟಿಂಗ್ ನಲ್ಲಿ ಐಸಿಸಿ ಸಮಿತಿ ಅಧ್ಯಕ್ಷರಂತ ತಿಮ್ಮಾಪುರ್ ಸಾಹೇಬ್ರು ಮತ್ತು ಎಲ್ಲಾ ಸದಸ್ಯರು ಸೇರು ಒಂದು ತೀರ್ಮಾನ ಮಾಡ್ತಾರೆ ಮಾರ್ಚ್ ಇಪ್ಪತ್ತೆರಡರವರೆಗೆ ನಾವು ನೀರು ಕೊಡೋದು ಮತ್ತು ಬಂದಿ ಮಾಡಿ ಏಪ್ರಿಲ್ ಒಂದರಿಂದ ಏಪ್ರಿಲ್ ಆರನೇ ತಾರೀಕು ವರೆಗೂ ಎಲ್ಲಾ ರೈತರು ನೀರ್ ಒದಗಿಸ್ಬೇಕಂತೇಳಿ ಒಂದು ತೀರ್ಮಾನ ಮಾಡ್ತಾರೆ ಅವಾಗ್ನೂ ನಿಜಕ್ಕೂ ರೈತರಿಗೆ ಬಹಳ ಅನ್ಯಾಯ ಆಗ್ತಿದೆ ಯಾಕಂತಂದ್ರೆ ಏಪ್ರಿಲ್ ಹತ್ತು ಹದಿನೈದ ನೀರು ಬಿಡ್ಲಿಕ್ಕೆ ನಮ್ಮ ಭಾಗದಲ್ಲಿ ಯಾವ ರೈತರಿಗೂ ಬೆಳೆ ಬರಂಗಿಲ್ಲ ಆದ್ರೆ ನಿನ್ನೆ ಒಂದು ಸಡನ್ಲಿ ಮೀಟಿಂಗ್ ಮಾಡಿದ್ದಾರೆ ಮೀಟಿಂಗ್ ಮಾಡಿ ಏನ್ ಹೇಳಿದ್ದಾರೆ ಅಂತಂದ್ರೆ ಇಲ್ಲ ಯಾತಗಿರಿ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸುಲ್ಪುರ್ ಶಾಸಕರು ಮನವಿ ಮಾಡಿದ್ದಾರೆ ಹಂಗಾಗಿ ನಾವು ನೀರ್ ಕಂಟಿನ್ಯೂ ಹರಿಸ್ಬೇಕಾಗ್ತದೆ ಏಪ್ರಿಲ್ ಒಂದರಿಂದ ಆರು ಕೂಡ ಅದನ್ನು ಕ್ಯಾನ್ಸಲ್ ಮಾಡಿ ಏನ್ ಮಾರ್ಚ್ ಇಪ್ಪತ್ತೆರಡರಿಂದ ಇಪ್ಪತ್ತೈದರವರೆಗೆ ಅಷ್ಟೇ ನಾವ್ ನೀರ್ ಹರಿಸುತ್ತೇವೆ ಅಂತೇಳಿ ಒಂದು ಪತ್ರಿಕಾ ಪ್ರಕಟಣೆಯನ್ನು ನಿನ್ನೆ ಹೊರಡಿಸಿದ್ದಾರೆ ಇದರ ಅರ್ಥ ಆಗ್ತಿಲ್ಲ ನನಗೆ ಯಾಕಂದ್ರೆ ಯಾವುದೇ ಒಂದು ಐ ಸಿ ಸಭೆ ಆದಂತ ಸಂದರ್ಭದಲ್ಲಿ ಇದುವರೆಗೆ ಇತಿಹಾಸದಲ್ಲಿ ತೋಡ್ರಿ ಯಾವತ್ತು ರೈತರಿಗೆ ನೀರು ಹೆಚ್ಚಿಕೊಡುವಂತ ವಿಚಾರ ಮಾಡಿದ ಹೊರತಾಗಿ ಘೋಷಣೆ ಮಾಡಿ ಮತ್ತೆ ಅದನ್ನು ಕಡಿಮೆ ಮಾಡಂತ ಕೆಲಸ ಯಾವತ್ತು ನಾವು ಮಾಡಿಲ್ಲ ಆದ್ರೆ ನಾನು ಅಧಿಕಾರದಲ್ಲಿದ್ದಂತ ಹದಿನೈದು ವರ್ಷದಲ್ಲಿ ರೈತರಿಗೆ ಅನ್ಯಾಯ ಆಗ್ಲಾರ ತರ ನೋಡ್ಕೊಂಡು ಹೋಗ ಕೆಲಸವನ್ನ ನಾವು ಅಧಿಕಾರ ಅವಧಿಯಲ್ಲಿ ಮಾಡಿದಾಗ ಆದ್ರೆ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತಿದೆ ನೀವು ಅನೌನ್ಸ್ ಮಾಡಿ ಮತ್ತೆ ಇವತ್ತು ನೀರ್ನ ನೀ ಅಂತ ಯಾಕೆ ನೀರ್ ಇಲ್ಲ ಹಂಗಂದ್ರೆ ಡ್ಯಾಮ್ ನ ನೀರ್ ಇರ್ಲಿಕ್ ಅಂತಂದ್ರ ತೆಲಂಗಾಣಕ್ಕೆ ನೀವು ಯಾಕೆ ನೀರ್ ಬಿಟ್ರಿ ಹಾ ಸುಮಾರು ಎಂಟು ಹತ್ತು ಟಿ ಎಂ ಸಿ ನೀರು ತೆಲಂಗಾಣಕ್ಕೆ ಬಿಟ್ಟಿರಿ ಎದಕ್ ಬಿಟ್ರಿ ಡ್ಯಾಮ್ ನ ನೀರ್ ಇರ್ಲಿಕ್ ಅಂತಂದ್ರೆ ಇವತ್ತು ರೈತರಿಗೆ ನಿಜವಾಗಿ ನಾರಾಯಣಪುರ್ ಬಲ ದಂಡೆ ದಂಡೆ ರೈತರಿಗೆ ಬಹಳ ಅನ್ಯಾಯ ಮಾಡ್ತಿದ್ದಾರೆ ಈಗೆಲ್ಲಾ ರೈತರು ನಾವು ಎಚ್ಚರಿಕೆ ಆಗ್ಬೇಕಾಗ್ತದೆ ಹುಷಾರ ಆಗ್ಬೇಕಾಗ್ತದೆ ನಮ್ಮ ರೈತರನ್ನ ಸಾಯ್ಬಿಡಂತ ಒಂದು ಕೆಲಸನ ಸಹ ಸರ್ಕಾರದವರು ಕೆಲವೊಂದು ಜನಪ್ರತಿನಿಧಿಗಳು ಮಾಡ್ತಿದ್ದಾರೆ ಇವತ್ ನಮ್ಕ್ ಅವ್ರ ಬಿಜಾಪುರ ಬಾಗಲಕೋಟೆ ಜನಪ್ರತಿನಿಧಿ ನೋಡಿದ್ರೆ ಖುಷಿ ಆಗ್ತಾ ಯಾಕಂದ್ರೆ ಹೋರಾಟ ಮಾಡಿ ಇವತ್ತು ಕುಡಿಯೋ ನೀರಿಗಂತ ನೀರು ಉಳಿಸಂದು ಆ ನೀರನ್ನು ತಮ್ಮ ರೈತರಿಗೆ ಕೊಡುವಂತ ಕೆಲಸ ಮಾಡ್ತಾರೆ ಸುಮಾರು ಇಪ್ಪತ್ತೈದಕ್ಕಿಂತ ಹೆಚ್ಚು ಟಿ ಎಂ ಸಿ ನೀರು ಕುಡಿಯುವ ನೀರಿಗೆ ಅಂತ ಹೇಳಿ ಉಳಿಸಿದ್ದಾರೆ ಅದು ನನಗೂ ಗೊತ್ತಿದೆ ಅದು ಕುಡಿಯ ನೀರಿಗೆ ಹೋಗಂಗಿಲ್ಲ ಅಲ್ಲಿ ಕೆರೆ ತುಂಬಾ ಯೋಜನೆಗಳಿಗೆ ಹೋಗ್ತವೆ ಆ ಭಾಗದ ರೈತರಿಗೆ ಹೋಗ್ತವೆ ಅವ್ರು ತಮ್ಮ ರೈತರ ಹಿತಾಶಕ್ತಿ ಕಾಪಾಡಕ ಇವತ್ತು ಬಿಜಾಪುರ ಭಾಗದವರು ಬಾಗಲಕೋಟೆ ಭಾಗದವರು ಯಶಸ್ವಿಯಾಗಿದ್ದಾರೆ ಆದ್ರೆ ನಮ್ಮ ರಾಯಚೂರು ನಮ್ಮ ಯಾತ್ಗಿರಿ ನಮ್ಮ ಗುಲ್ಬರ್ಗ ಭಾಗದ ರೈತರಿಗೆ ಸಾಯಿ ಅಂತ ಕೆಲಸವನ್ನ ಮಾಡ್ತಿದ್ದಾರೆ ದಯವಿಟ್ಟು ತಿಮ್ಮಾಪುರ್ ಸಾಹೇಬ್ರೆ ಒಂದು ಮನವಿ ಮಾಡಿಕೊಳ್ತೇನೆ ನೀವು ಈ ತಕ್ಷಣ ನಿಮ್ ನಿರ್ಧಾರನ ಬದಲಿಸ್ಬೇಕು ಏನ್ ನೀವು ಈಗೇನು ಇಪ್ಪತ್ತೈದರ ತನ ನೀರ್ ಮಾರ್ಚ್ ಇಪ್ಪತ್ತೈದ್ ತನ ನೀರ್ ಕೊಡ್ತೀವಿ ಅಂದ್ರೆ ಮಾರ್ಚ್ ಇಪ್ಪತ್ತೈದರ ತನ ನೀರ್ ಕೊಟ್ರ ಅಂತಂದ್ರ ನಮ್ಮ ರೈತರು ಯಾರು ಉಳಿಯಂಗಿಲ್ಲ ಯಾವ ಬೆಳೆನೂ ಬರಂಗಿಲ್ಲ ಏಪ್ರಿಲ್ ಹತ್ತರವರೆಗೆ ನೀರ್ ಬಿಡ್ಲೇಬೇಕು ಬಿಟ್ಟಾಗ ಮಾತ್ರ ನಮ್ ರೈತರು ಬದುಕ್ತಾರೆ ನಿಮ್ಮ ನಿರ್ಧಾರವನ್ನು ಬದಲಿಸಿ ಏಪ್ರಿಲ್ ಹತ್ತರವರೆಗೆ ನೀರು ಬಿಡುವಂತ ಒಂದು ಕೆಲಸ ತಾವು ಮಾಡ್ಬೇಕಾಗ್ತದೆ ಅಂತಂದ ಸಂದರ್ಭದಲ್ಲಿ ಇಪ್ಪತ್ತಾರನೇ ತಾರೀಕು ಈ ಮಾರ್ಚ್ ಇಪ್ಪತ್ತಾರನೇ ತಾರೀಕು ನಾವೆಲ್ಲರೂ ರೈತರು ಒಂದಾಗಿ ಹೋರಾಟ ಮಾಡ್ತೇವೆ ರೈತರೆಲ್ಲರಿಗೂ ಎಲ್ಲರಿಗೂ ಮನವಿ ಮಾಡಿಕೊಳ್ತೇನೆ ದಯವಿಟ್ಟು ತಾವು ಇಪ್ಪತ್ತಾರನೇ ತಾರೀಕು ಟ್ಯಾಕ್ಟರ್ ಮುಖಾಂತರ ನಾವೇನ್ ರ್ಯಾಲಿ ರ್ಯಾಲಿ ಮಾಡ್ಬೇಕಂತ ಮಾಡಿದ್ವಿ ಮುಂದೆ ಹುಡಿದೀವಿ ಅದನ್ನ ಇಪ್ಪತ್ತಾರನೇ ತಾರೀಕು ನಾವು ಹುಣಸಿಗೆ ಮುಖಾಂತರ ಪ್ರಾರಂಭ ಮಾಡ್ತೇವೆ ಸುರ್ಪುರ್ ಭಾಗದ ಮತ್ತು ಕೆಂಬಾಯಿ ಭಾಗದ ಎಲ್ಲಾ ರೈತರು ಹುಣಸಿಗೆ ಬಂದು ಸೇರ್ಬೇಕು ಆ ಹುಣಸಿಗೆಯಿಂದ ಟ್ಯಾಕ್ಟರ್ ರ್ಯಾಲಿಯನ್ನು ಪ್ರಾರಂಭ ಮಾಡ್ತೇವೆ ಅಲ್ಲಿಂದ ನಾಣ್ಪುರ್ಗ ಹೋಗಿ ನಾಣ್ಪುರದಲ್ಲಿ ಪ್ರತಿಭಟನೆ ಒಂದು ಕೆಲಸ ನಾವು ಮಾಡ್ತೇವೆ ಅದಾಗಿ ಎಲ್ಲಾ ರೈತರ ಹತ್ರ ನಾವು ಮನವಿ ಮಾಡಿಕೊಡೋದಿಷ್ಟೇ ತಾವೆಲ್ಲರೂ ಇದರಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಬಂದು ಇದಕ್ಕೆ ಈ ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕು ಹೋರಾಟದಲ್ಲಿ ಭಾಗವಹಿಸಬೇಕು ನಾ ಇದು ಹುಣಸಿಗೆಯಿಂದ ಮುಂದೆ ಯಾವ್ಯಾವ ಗ್ರಾಮಗಳು ಬರ್ತಾವ ನಿಮ್ಮ ಆ ರಸ್ತೆ ಮುಖಾಂತರ ಬಂದು ಅಲ್ಲಿಂದ ಜಾಯಿನ್ ಹಾಕಂತ ಹೋಗ್ರು ಕೊಡೇಕಲ್ ಬಂದವ್ರು ಕೊಡೇಕಲ್ ಭಾಗದಲ್ಲಿ ಜೋಗಣಬಾಯಿ ಭಾಗದವ್ರು ಜೋಗಣಬಾಯಿ ಭಾಗದಲ್ಲಿ ಇವತ್ತು ಆ ಬೆಲ್ಶ್ಟು ಕಾಮಿಟಿಗೆ ಬಂದು ಅಲ್ಲಿಂದ ಹಂಗೆ ಜಾಯಿನ್ ಹಾಕಂತ ಹೋಗೋಣ ಸೊ ಹುಣಸಿಗೆಯಿಂದ ನಾಣ್ಪುರ್ವರೆಗೆ ಟ್ರ್ಯಾಕ್ಟರ್ ರ್ಯಾಲಿ ಮಾಡ್ತೇವೆ ಎಲ್ಲರೂ ಭಾಗವಹಿಸ್ಬೇಕು ನಾವು ದಯವಿಟ್ಟು ಎಲ್ಲಾ ರೈತ ಸಂಘಟನೆಗಳಿಗೆ ಎಲ್ಲಾ ರೈತ ಸಂಘಟನೆ ಎಲ್ಲಾ ಅಧ್ಯಕ್ಷರಿಗೆ ಎಲ್ಲಾ ಕನ್ನಡಪರ ಸಂಘಟನೆ ಎಲ್ಲಾ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಎಲ್ಲಾ ಹೋರಾಟಗಾರರಿಗೆ ಎಲ್ಲಾ ನಮ್ಮ ದಲಿತ ಮುಖಂಡರಿಗೆ ದಲಿತ ಹೋರಾಟಗಾರ ಎಲ್ಲಾ ಸಂಘ ಸಂಸ್ಥೆಗಳು ಕೈ ಮುಗಿದು ಮನವಿ ಮಾಡಿಕೊಡ್ತಾವೆ ತಾವೆಲ್ಲರೂ ಈ ಹೋರಾಟದಲ್ಲಿ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡ್ಬೇಕು ಯಾಕಂದ್ರೆ ಇಲ್ಲಾಂದ್ರೆ ನಮ್ ಬಲದಂಡೆ ಎಡದಂಡೆ ಕಾಲುವೆ ನಾರಾಯಣಪುರ್ ಬಲದಂಡೆ ಮತ್ತು ಎಡದಂಡೆ ಕಾಲುವೆ ಎಲ್ಲಾ ರೈತರು ಸತ್ತು ಹೋಗ್ತಾರೆ ದಯವಿಟ್ಟು ನೀವೆಲ್ಲರೂ ಬಂದು ಈ ಹೋರಾಟದಲ್ಲಿ ಭಾಗವಹಿಸಿ ಈ ಹೋರಾಟದಲ್ಲಿ ನಾವೆಲ್ಲರೂ ಇರ್ತವೆ ಎದ್ದು ಈ ಹೋರಾಟ ಯಶಸ್ವಿ ಮಾಡಿ ರೈತರ ನೀರು ಕೊಡುವಂತ ಕೆಲಸ ಮಾಡೋಣ ಯಾಕಂದ್ರೆ ನಿರಂತರವಾಗಿ ನಮ್ ಭಾಗಕ್ಕೆ ಅನ್ಯಾಯ ಆಗ್ತಾ ಬಂದಿದೆ ನಮಗ್ ಸ್ವಾತಂತ್ರ್ಯನು ಲೇಟ್ ಆಗಿ ಸಿಗ ಹೈದರಾಬಾದ್ ನಿಜ ಕಾರಣ ಸ್ವಾತಂತ್ರ್ಯನೂ ಲೇಟ್ ಆಗಿ ಸಿಗಂತ ಕೆಲಸ ಆಯ್ತು ಇವತ್ತು ನೀರ್ನು ನಮಗೆ ಸಿಗ್ಲಾರಂತ ಪರಿಸ್ಥಿತಿ ಬಂದದ ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಅದಕ್ಕೋಸ್ಕರ ನಾವೆಲ್ಲರೂ ಒಂದಾಗಿ ಹೋರಾಟ ಮಾಡ್ಬೇಕಾಗ್ತದೆ ದಯವಿಟ್ಟು ತಾವೆಲ್ಲರೂ ಬಂದು ಈ ಒಂದು ಹೋರಾಟನ ಯಶಸ್ವಿ ಮಾಡ್ಬೇಕಂತ ಎಲ್ಲರ ಹತ್ರ ನಾನು ಕೈ ಜೋಡಿಸಿ ನಾನು ಮನವಿ ಮಾಡಿಕೊಡ್ತೇನೆ